Hello, hi, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ತಾನೇ? ಆರಾಮಾಗಿರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ನಿನ್ನೆಯ ವಿಡಿಯೋದಲ್ಲಿ ಶೃಂಗೇರಿಯ ಶಾರದಾಂಬೆ ದೇವಸ್ಥಾನಕ್ಕೆ ಹೋದಂತ ಸುಂದರ ಅನುಭವಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ಎಲ್ಲರೂ ಮಲ್ಪೆ ಬೀಚ್ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವೆಲ್ಲರೂ ನೇರ ಹೊರಟಿದ್ದು ಉಡುಪಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ. ಉಡುಪಿಗೆ ಹೋಗೋಷ್ಟೊತ್ತಿಗೆ ಆಗ್ಲೇ ರಾತ್ರಿ ಆಗಿತ್ತು. ಅಂಡ್ ವೆರಿ ನೆಕ್ಸ್ಟ್ ಡೇನೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇದ್ದಿದ್ದಕ್ಕೆ ಉಡುಪಿ ಮಠ ಸೇರಿದಂತೆ ದೇವಸ್ಥಾನ ಸುತ್ತಮುತ್ತ ಎಲ್ಲಾ ಕಡೆನೂ ಲೈಟಿಂಗ್ ಅರೇಂಜ್ಮೆಂಟ್ ನ ಮಾಡಿದ್ರು. ತುಂಬಾನೇ ಕಲರ್ಫುಲ್ ಆಗಿ ಕಾಣಿಸಿತ್ತು, ತುಂಬಾನೇ ಖುಷಿ ಆಗ್ತಾ ಇತ್ತು ನೋಡೋದಕ್ಕೆ. ಹೊರಗಡೆ ಎಂಟ್ರೆನ್ಸ್ ಇಂದಾನೆ ಹಬ್ಬದ ಕಳೆ ಎದ್ದು ಕಾಣಿಸ್ತಾ ಇತ್ತು. ಹಾಗೆ ಒಳಗಡೆ ಹೋದ್ರೆ ಶ್ರೀಕೃಷ್ಣ ಪರಮಾತ್ಮನ ಸುಂದರ ಮೂರ್ತಿಗಳ ಎಕ್ಸಿಬಿಷನ್ ನ ಆರ್ಗನೈಸ್ ಮಾಡಿದ್ರು. ಹಾಗೆ ದಿವ್ಯಾ ಭಟ್ ಅನ್ನೋ ಒಂದು ಗಾಯಕಿಯ ಸಂಗೀತ ಕಚೇರಿ ಕೂಡ ನಡೀತಾ ಇತ್ತು. ಇದನ್ನೆಲ್ಲ ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಹಾಗಿದ್ರೆ ಆ ಸುಂದರ ಕ್ಷಣಗಳನ್ನ ನೋಡ್ಕೊಂಬರೋಣ ಬನ್ನಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಸುಂದರವಾಗಿ ಅರೇಂಜ್ಮೆಂಟ್ ನ ಮಾಡಿದ್ರು ಅಂತ. ಎಂಟೈರ್ ಮಠನ ಹೀಗೆ ಕಲರ್ಫುಲ್ ಆಗಿ ಡೆಕೋರೇಟ್ ಮಾಡಿದ್ರು. ನಾವೆಲ್ಲರೂ ಆ ಬ್ಯೂಟಿಫುಲ್ ಮೊಮೆಂಟ್ಸ್ ನ ನೋಡಿ ತುಂಬಾನೇ ಖುಷಿ ಪಟ್ವಿ. ಹಾಗಿದ್ರೆ ಅದೇ ಖುಷಿಯಲ್ಲಿ ಉಡುಪಿ ಬಗ್ಗೆ ನನಗೆ ಗೊತ್ತಿರುವಂತ ಪುಟ್ಟ ಮಾಹಿತಿನ ನಿಮ್ ಜೊತೆ ಹಂಚ್ಕೊಳ್ತೀನಿ ಬನ್ನಿ. ನಮ್ಮ ಕರ್ನಾಟಕದ ಕರಾವಳಿ ತೀರದಲ್ಲಿರುವ ಒಂದು ಸುಂದರ ಹಾಗೂ ಹೆಸರಾಂತ ಜಿಲ್ಲೆ ಅಂದ್ರೆ ಉಡುಪಿ ಜಿಲ್ಲೆ. ಉಡುಪಿನ ತುಳು ಸಂಸ್ಕೃತಿಯ ನೆಲೆಬೀಡು, ಬುದ್ಧಿವಂತರ ನಾಡೆಂದೇ ಕರೀತಾರೆ. ಜಗತ್ ಪ್ರಸಿದ್ಧವಾದ ಕೃಷ್ಣ ಮಠವು ಉಡುಪಿಯ ಕೇಂದ್ರ ಬಿಂದು ಅಂತಾನೆ ಹೇಳ್ಬಹುದು. ದ್ವೈತ ಮತದ ಸಂಸ್ಥಾಪನಾಚಾರ್ಯರಾದ ಶ್ರೀ ಮಾಧ್ವಾಚಾರ್ಯರು ಉಡುಪಿಯ ಶ್ರೀಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಸುಂದರವಾದ ಕಡುಗೋಲಿನ ಶ್ರೀ ಮುದ್ದು ಕೃಷ್ಣನು 9 ರಂಧ್ರವಿರುವ 9 ನವಗ್ರಹದ ಕಿಟಕಿಗಳಿಂದ ತನ್ನ ಭಕ್ತರಿಗೆ ಪ್ರತಿದಿನ ಪ್ರತಿನಿತ್ಯ ದರ್ಶನ ಭಾಗ್ಯವನ್ನು ಕೊಡ್ತಿರ್ತಾರೆ. ಭಗವಾನ್ ಶ್ರೀಕೃಷ್ಣನು ನೆಲೆಸಿರುವ ಉಡುಪಿ ಕ್ಷೇತ್ರಕ್ಕೆ ಉಡುಪಿ ಎಂಬ ಹೆಸರು ಹೇಗೆ ಬಂತೆಂದು ಪುರಾಣದಲ್ಲಿ ಒಂದು ಉಲ್ಲೇಖವಿದೆ. ಇದರ ಪ್ರಕಾರ ಉಡು ಮತ್ತು ಪ ಎಂಬ ಎರಡು ಸಂಸ್ಕೃತ ಪದಗಳಿಂದ ಉಡುಪಿ ಎಂಬ ಹೆಸರು ಬಂದಿದೆ. ಸಂಸ್ಕೃತದಲ್ಲಿ ಉಡು ಅಂದರೆ ಸ್ಟಾರ್ಸ್ ಅಂದ್ರೆ ನಕ್ಷತ್ರ, ಹಾಗೂ ಪಾ ಅಂದ್ರೆ ಒಡೆಯ, ಇದರರ್ಥ ನಕ್ಷತ್ರಗಳ ಒಡೆಯ ಅಂದ್ರೆ ಚಂದ್ರ. ಆದ್ರಿಂದ ಈ ಸ್ಥಳವನ್ನು ಚಂದ್ರನ ತಪೋಭೂಮಿ ಅಂತಾರೆ. ಹಾಗೂ ಈ ಸ್ಥಳಕ್ಕೆ ಉಡುಪಿ ಎಂಬ ಹೆಸರು ಕೂಡ ಬರುತ್ತೆ. ಇದಲ್ಲದೆ ಉಡುಪಿ ಅನ್ನೋ ಹೆಸರಿಗೆ ಇನ್ನೊಂದು ಕತೆ ಕೂಡ ಹೇಳ್ತಾರೆ. ಅದೇನು ಅಂದ್ರೆ, ದಕ್ಷ ಮಹಾರಾಜನಿಗೆ 27 ಹೆಣ್ಣು ಮಕ್ಕಳು ಇರ್ತಾರೆ. ಆ 27 ಹೆಣ್ಣು ಮಕ್ಕಳನ್ನು ಚಂದ್ರನು ಮದುವೆ ಆಗಿರ್ತಾರೆ. ಆದ್ರೆ ಚಂದ್ರನಿಗೆ ತನ್ನ 27 ಪತ್ನಿಯರಲ್ಲಿ ರೋಹಿಣಿಯ ಮೇಲೆ ವಿಶೇಷವಾದ ಪ್ರೀತಿ ಇರುತ್ತೆ. ಇದನ್ನ ನೋಡಿದ ಉಳಿದ ಅವನ ಧರ್ಮಪತ್ನಿಯರು ಅವರ ತಂದೆಗೆ ದೂರನ್ನು ಹೇಳ್ತಾರೆ. ಆಗ ಕೋಪಗೊಂಡ ದಕ್ಷ ಮಹಾರಾಜನು ಚಂದ್ರನಿಗೆ ಶಾಪವನ್ನು ಕೊಡ್ತಾರೆ. ಈ ಶಾಪದ ಪರಿಣಾಮವಾಗಿ ಚಂದ್ರನಲ್ಲಿದ್ದ ಅವನ ತೇಜಸ್ಸು ಕುಂದುತ್ತಾ ಹೋಗುತ್ತೆ. ಆಗ ಚಂದ್ರನು ಕಳಾಹೀನನಾಗುತ್ತಾನೆ. ತನ್ನ ಶಾಪ ವಿಮೋಚನೆಗಾಗಿ ಚಂದ್ರನು ಶಿವನನ್ನು ಕುರಿತು ಹಿಂದಿನ ಉಡುಪಿಯಲ್ಲಿ ತಪಸ್ಸನ್ನು ಮಾಡ್ತಾರೆ. ಪರಮಾತ್ಮನ ಕೃಪೆಯಿಂದ ಶಾಪ ವಿಮುಕ್ತನಾದ ಚಂದ್ರನು ತನ್ನ ಎಲ್ಲಾ ತೇಜಸ್ಸನ್ನು ಮರುಪಡೆದು ಮತ್ತೆ ನಕ್ಷತ್ರಗಳ ರಾಜನಾಗ್ತಾನೆ. ನಕ್ಷತ್ರಗಳ ರಾಜನಾದ ಚಂದ್ರನು ಹಿಂದಿನ ಉಡುಪಿಯಲ್ಲಿ ತಪಸ್ಸು ಮಾಡೋದ್ರಿಂದ ಈ ಜಾಗಕ್ಕೆ ಉಡುಪಿ ಅಂತ ಹೆಸರು ಬಂತು ಅಂತ ಕೂಡ ಹೇಳ್ತಾರೆ. ಹಾಗೂ ಉಡುಪಿಯ ಶ್ರೀಕೃಷ್ಣ ಪರಮಾತ್ಮನನ್ನು ಕುರಿತು ಪುರಾಣದಲ್ಲಿ ಒಂದು ಕತೆ ಕೂಡ ಇದೆ. ಅದೇನು ಅಂದ್ರೆ, ಉಡುಪಿಯ ಶ್ರೀಕೃಷ್ಣ ಪರಮಾತ್ಮನ ಮೂರ್ತಿಯನ್ನು ಸ್ವತಃ ಮಾಧ್ವಾಚಾರ್ಯರು ಸ್ಥಾಪನೆ ಮಾಡಿರ್ತಾರೆ. ಹಾಗೂ ಈ ಮೂರ್ತಿಯು ಸ್ವತಃ ರುಕ್ಮಿಣಿ ದೇವಿಯಿಂದ ಪೂಜಿಸಲ್ಪಟ್ಟಿದ್ದು ಅಂತ ಹೇಳಲಾಗುತ್ತೆ. ಈ ಕುರಿತು ಒಂದು ಕತೆ ಕೂಡ ಇದೆ. ಅದೇನು ಅಂದ್ರೆ, ಹಿಂದೆ ದ್ವಾಪರ ಯುಗದಲ್ಲಿ ರುಕ್ಮಿಣಿ ದೇವಿಗೆ ಶ್ರೀಕೃಷ್ಣ ಪರಮಾತ್ಮನ ಬಾಲಲೀಲೆ ನೋಡುವ ಹಂಬಲ ಉಂಟಾಗುತ್ತೆ. ಆಗ ಸ್ವಯಂ ಕೃಷ್ಣ ಪರಮಾತ್ಮನೇ ದೇವಶಿಲ್ಪಿಯಾದ ವಿಶ್ವಕರ್ಮನನ್ನು ಕರೆಸಿ ಸಾಲಿಗ್ರಾಮ ಶಿಲೆಯಿಂದ ತನ್ನ ಮೂರ್ತಿಯನ್ನು ನಿರ್ಮಿಸಲು ಹೇಳ್ತಾರೆ. ಅಂದು ವಿಶ್ವಕರ್ಮನು ನಿರ್ಮಿಸುವ ಪರಮಾತ್ಮನ ಮೂರ್ತಿಯೇ ಹಿಂದಿನ ಉಡುಪಿಯಲ್ಲಿರುವ ಶ್ರೀಕೃಷ್ಣನ ಮೂರ್ತಿ. ಹಿಂದೆ ದ್ವಾರಕೆಯು ಸಮುದ್ರದಲ್ಲಿ ಮುಳುಗಿದಾಗ ಕೃಷ್ಣ ಪರಮಾತ್ಮನ ಮೂರ್ತಿಯು ಸಹ ಕಡಲ ಒಡಲಿನಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿರುತ್ತೆ. ಒಂದು ದಿನ ನಾವಿಕನೊಬ್ಬನಿಗೆ ಈ ಮೂರ್ತಿಯು ಕಡಲಿನಲ್ಲಿ ಸಿಗುತ್ತೆ. ಆಗ ಆ ನಾವಿಕನು ಕೃಷ್ಣ ಪರಮಾತ್ಮನ ಮೂರ್ತಿಯ ಜೊತೆಗೆ ತನ್ನ ಹಡಗಿನಲ್ಲಿ ಕರಾವಳಿ ತೀರದತ್ತ ಪ್ರಯಾಣವನ್ನು ಮಾಡುತ್ತಿರ್ತಾನೆ. ದಾರಿ ಮಧ್ಯೆ ರಭಸವಾದ ಬಿರುಗಾಳಿ ಉಂಟಾದ ಪರಿಣಾಮ ಹಡಗು ಬಿರುಗಾಳಿಗೆ ಸಿಕ್ಕಿ ತತ್ತರಿಸಿ ಹೋಗುತ್ತೆ. ಈ ಸಮಯದಲ್ಲಿ ಮಧ್ವಾಚಾರ್ಯರು ಕಡಲ ದಂಡೆಯ ಮೇಲೆ ಜ್ಞಾನಮಗ್ನರಾಗಿರ್ತಾರೆ. ತಮ್ಮ ದಿವ್ಯ ಶಕ್ತಿಯಿಂದ ಈ ಘಟನೆಯನ್ನು ಅರ್ಥೈಸಿಕೊಂಡ ಮಧ್ವಾಚಾರ್ಯರು ಹಡಗು ಸುರಕ್ಷಿತವಾಗಿ ದಂಡೆಯ ಮೇಲೆ ಬರುವಂತೆ ಮಾಡುತ್ತಾರೆ. ಆನಂದಗೊಂಡ ನಾವಿಕನು ತನ್ನ ಬಳಿಯಲ್ಲಿದ್ದ ಕೃಷ್ಣ ಪರಮಾತ್ಮನ ಮೂರ್ತಿಯನ್ನು ಮಾಧ್ವಾಚಾರ್ಯರಿಗೆ ಉಡುಗೊರೆಯಾಗಿ ನೀಡುತ್ತಾನೆ. ಶ್ರೇಷ್ಠವಾದ ಉಡುಗೊರೆಯನ್ನು ಪಡೆದಂತ ಮಾಧ್ವಾಚಾರ್ಯರು 13ನೇ ಶತಮಾನದಲ್ಲಿ ಸಂಕ್ರಾಂತಿ ಹಬ್ಬದಂದು ಶ್ರೀಕೃಷ್ಣ ಪರಮಾತ್ಮನ ಮೂರ್ತಿಯನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಕೃಷ್ಣ ಪರಮಾತ್ಮನ ಪೂಜೆಗಾಗಿ ಕೃಷ್ಣ ಮಠದ ಅಷ್ಟ ದಿಕ್ಕುಗಳಲ್ಲೂ 8 ಮಠಗಳನ್ನು ಸ್ಥಾಪನೆ ಮಾಡ್ತಾರೆ. ಹಾಗೂ ಆ 8 ಮಠಗಳ ಯತಿಗಳು, ಅಂದ್ರೆ ಆ 8 ಜನ ಯತಿಗಳು ಒಬ್ಬರಾದ ಮೇಲೆ ಒಬ್ಬರಂತೆ 2 ತಿಂಗಳುಗಳ ಕಾಲ ಶ್ರೀಕೃಷ್ಣ ಪರಮಾತ್ಮನ ಪೂಜೆಯನ್ನು ಮಾಡಬೇಕಾಗತ್ತೆ. ಆದ್ರೆ ಸೋದೆಯ ಶ್ರೀ ವಾದಿರಾಜ ಯತಿವರ್ಯರು ಈ 2 ತಿಂಗಳ ಅವಧಿಯನ್ನು 2 ವರ್ಷಕ್ಕೆ ವಿಸ್ತರಣೆ ಮಾಡ್ತಾರೆ. ಆದ್ರಿಂದ ಈ 8 ಪೀಠಾಧಿಪತಿಗಳು ಪ್ರತಿ 2 ವರ್ಷಕ್ಕೊಮ್ಮೆ ಶ್ರೀಕೃಷ್ಣನನ್ನು ಪೂಜಿಸುವ ಅವಧಿಯನ್ನು ಪಡೆಯುತ್ತಾರೆ. ಹಾಗಿದ್ರೆ ಉಡುಪಿಯ ಬೀದಿಯಲ್ಲಿರುವ ಅಷ್ಟಮಠಗಳು ಯಾವುದು ಅಂತ ನೋಡೋಣ ಬನ್ನಿ. ಅಷ್ಟಮಠಗಳಾದ ಕಾಣಿಯೂರು, ಆದಮಾರು, ಕೃಷ್ಣಪುರ, ಪುತ್ತಿಗೆ, ಪೇಜಾವರ, ಪಾಲಿಮಾರು, ಸೋದೆ ಹಾಗೂ ಶಿರೂರು.
2 ವರ್ಷಕ್ಕೊಮ್ಮೆ ಮಠದ ಆಡಳಿತವನ್ನು ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಹಸ್ತಾಂತರ ಮಾಡಲಾಗುತ್ತೆ. ಈ ಹಸ್ತಾಂತರವನ್ನು ಪರ್ಯಾಯ ಅಂತ ಕರೆಯಲಾಗುತ್ತೆ. ಈ ವರ್ಗಾವಣೆ ಸಮಯವನ್ನು ಒಂದು ದೊಡ್ಡ ಮಹೋತ್ಸವವಾಗಿ ಆಚರಣೆ ಮಾಡ್ತಾರೆ ಹಾಗೂ ಈ ಮಹೋತ್ಸವವನ್ನು ಒಂದು ದೊಡ್ಡ ನಾಡ ಹಬ್ಬವಾಗಿ ಆಚರಿಸ್ತಾರೆ. ಹಾಗೂ ಲಕ್ಷಾಂತರ ಭಕ್ತಾದಿಗಳು ಈ ಆಚರಣೆಯಲ್ಲಿ ಪಾಲ್ಗೊಂಡು ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಭಾಗ್ಯವನ್ನು ಪಡಿತಾರೆ. ಒಂದು ಮಠಕ್ಕೆ ಒಂದು ಪರ್ಯಾಯದ ಅವಧಿ ಮುಗಿದ ಮೇಲೆ ಮತ್ತೆ ಮಠದ ಪೂಜಾಡಳಿತ ಸಿಗ್ಬೇಕಂದ್ರೆ 14 ವರ್ಷ ಆಗತ್ತೆ. ಸಾಮಾನ್ಯವಾಗಿ ಜನವರಿ ತಿಂಗಳಲ್ಲಿ ಈ ಪರ್ಯಾಯವು ನಡೆಯುತ್ತೆ. ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನದ ಪಕ್ಕದಲ್ಲೇ ಮಧ್ವ ಸರೋವರ ಇದೆ. ಹಾಗಾಗಿ ದೇವಸ್ಥಾನದ ಪೂಜೆಗೆ ಹಾಗೂ ಯತಿಗಳ ಸ್ನಾನಕ್ಕೆ ಈ ನೀರನ್ನೇ ಬಳಸ್ತಾರೆ. ಈ ಸರೋವರದ ಮಧ್ಯದಲ್ಲಿ ಮಧ್ವಾಚಾರ್ಯರ ಶಿಲೆಯೂ ಇದೆ ಹಾಗೂ ಗಂಗೆಯ ದೇವಸ್ಥಾನ ಕೂಡ ಇದೆ. ಉಡುಪಿ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷತೆ ಅಂದ್ರೆ kanakanakindi. 16ನೇ ಶತಮಾನದಲ್ಲಿ ಶ್ರೀ ವಾದಿರಾಜ ಯತಿವರ್ಯರ ಪ್ರಿಯ ಶಿಷ್ಯನಾದ ಕನಕದಾಸನು ತನ್ನ ನೆಚ್ಚಿನ ದೈವವಾದ ಶ್ರೀಕೃಷ್ಣ ಪರಮಾತ್ಮನನ್ನು ನೋಡಲು ಉಡುಪಿಗೆ ಬರ್ತಾರೆ. ಆದ್ರೆ ಹಿಂದೆಲ್ಲ ಕೆಳವರ್ಗದ ಜಾತಿಯವರಿಗೆ ದೇವಾಲಯಕ್ಕೆ ಹೋಗಲು ಪ್ರವೇಶ ಇರ್ತಿರ್ಲಿಲ್ಲ. ಆದ್ರಿಂದ ಕನಕದಾಸರವರಿಗೂ ದೇವಾಲಯದ ಒಳಗೆ ಹೋಗಲು ಪ್ರವೇಶವಿರುವುದಿಲ್ಲ. ಈ ಒಂದು ತಾರತಮ್ಯದಿಂದ ಕನಕದಾಸರಿಗೆ ಬಹಳ ನೋವಾಗುತ್ತೆ. ಆಗ ಅವರು ದೇವಾಲಯದ ಹಿಂಭಾಗದಲ್ಲಿ ಹೋಗಿ ಕುಳಿತುಕೊಳ್ತಾರೆ. ದೇವಾಲಯದ ಹಿಂಭಾಗದ ಗೋಡೆಯಲ್ಲಿ ಒಂದು ಸಣ್ಣ ರಂಧ್ರವಿರುತ್ತೆ. ಆ ರಂಧ್ರವನ್ನು ನೋಡಿದಾಕ್ಷಣ ಕನಕದಾಸರು ಶ್ರೀಕೃಷ್ಣನಲ್ಲಿ ದರ್ಶನವನ್ನು ನೀಡಲು ಮೊರೆಯಿಡುತ್ತಾರೆ. ಕನಕದಾಸನ ಅತೀವ ಭಕ್ತಿಗೆ ಮೆಚ್ಚಿದ ಶ್ರೀಕೃಷ್ಣ ಪರಮಾತ್ಮನು ಕನಕದಾಸನು ತನ್ನನ್ನು ನೋಡುವಂತೆ ಕನಕದಾಸನು ಕೂತಿದ್ದಂತಹ ದಿಕ್ಕಿಗೆ ದೇವರು ತಿರುಗಿ ಆ ಗೋಡೆಯ ಕಿಂಡಿಯಿಂದ ಕನಕದಾಸರಿಗೆ ಶ್ರೀಕೃಷ್ಣ ಪರಮಾತ್ಮನು ದರ್ಶನ ಭಾಗ್ಯವನ್ನು ಕೊಡ್ತಾರೆ. ಅಂದಿನಿಂದ ಆ ಕಿಂಡಿಗೆ kanakanakindi ಅಂತ ಹೆಸರು ಬರುತ್ತೆ. ಈ ಕಿಂಡಿಯಲ್ಲಿ 9 ಸಣ್ಣ ಸಣ್ಣ ರಂಧ್ರಗಳಿವೆ. ಲಕ್ಷಾಂತರ ಭಕ್ತಾದಿಗಳು ಈ ಸಣ್ಣ ರಂಧ್ರಗಳಿಂದ ಶ್ರೀಕೃಷ್ಣನನ್ನು ನೋಡಿ ಪರಮಾತ್ಮನ ಆಶೀರ್ವಾದ ಹಾಗೂ ಕೃಪೆಗೆ ಪಾತ್ರರಾಗಿ ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ತಿದ್ದಾರೆ. ಅಂತೆಯೇ ಬಲಗೈಯಲ್ಲಿ ಕಡಗೋಲು ಹಾಗೂ ಎಡಗೈಯಲ್ಲಿ ಹಗ್ಗವನ್ನು ಹಿಡಿದು ಪುಟ್ಟ ಬಾಲಕೃಷ್ಣನು ತನ್ನತ್ತ ಬರುವ ಭಕ್ತಾದಿಗಳಿಗೆ ಸದ್ಬುದ್ಧಿ ಹಾಗೂ ಸನ್ಮಂಗಳವನ್ನು ಹರಸುವ ಪುಟ್ಟ ಬಾಲಕೃಷ್ಣನಾಗಿ ಉಡುಪಿಯಲ್ಲಿ ನೆಲೆಸಿದ್ದಾರೆ. ದಾಸ ಸಾಹಿತ್ಯದ ದಿಗ್ಗಜರಾದ ಪುರಂದರದಾಸರು ಹಾಗೂ ಕನಕದಾಸರು ತಮ್ಮ ಕಾಲುಗಳಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಉಡುಪಿಯ ರಥಬೀದಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ನಾಮವನ್ನು ಹೇಳುತ್ತಾ ಕೀರ್ತನೆಗಳಲ್ಲಿ ಶ್ರೀಕೃಷ್ಣನನ್ನು ಹಾಡಿ ಹೊಗಳಿ ಕುಣಿದಿದ್ದಾರೆ. ಇನ್ನು ಉಡುಪಿಯಲ್ಲಿ ಶ್ರೀಕೃಷ್ಣನ ಮಠ ಹಾಗೂ ಅಷ್ಟಮಠಗಳಲ್ಲದೆ ಹಲವಾರು ಪುರಾತನವಾದ ದೇವಸ್ಥಾನಗಳು ಕೂಡ ಇದೆ. ಉಡುಪಿಯ ರಥಬೀದಿಯಲ್ಲಿ ಇರುವಂತಹ ಶ್ರೀ ಅನಂತೇಶ್ವರ ದೇವಸ್ಥಾನ ನೂರಾರು ಭಕ್ತರನ್ನು ಹೊಂದಿದೆ ಹಾಗೂ ಹಿರಿಯರು ಹೇಳುವ ಪ್ರಕಾರ ಈ ದೇವಸ್ಥಾನದಲ್ಲಿ ಪ್ರಳಯ ಸೂಚಕ ವ್ಯವಸ್ಥೆಯೂ ಕೂಡ ಇದೆ. ಹಾಗೆ ಈ ದೇವಸ್ಥಾನದ ಎದುರಿಗೆ ಪುರಾತನವಾದ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನವೂ ಕೂಡ ಇದೆ. ಈ ದೇವಸ್ಥಾನದ ವಿಶೇಷತೆ ಏನ್ ಗೊತ್ತಾ? ಇಲ್ಲಿ ಶಿವ ಹಾಗೂ ನಾರಾಯಣರಿಗೆ ಒಟ್ಟಿಗೆ ಪೂಜೆಯನ್ನು ಮಾಡಲಾಗುತ್ತೆ. ಉಡುಪಿಯಲ್ಲಿ ಪ್ರತಿ ವರ್ಷವೂ ಹಲವಾರು ಉತ್ಸವಗಳು ನಡೀತಾನೆ ಇರುತ್ತೆ. ಹಾಗಾಗಿ ಉಡುಪಿನ ನಿತ್ಯೋತ್ಸವದ ನಾಡು ಅಂತ ಕೂಡ ಕರೀತಾರೆ. ಸಪ್ತೋತ್ಸವ, ಲೀಲೋತ್ಸವ, ಹಗಲೋತ್ಸವ, ಗೋಕುಲಾಷ್ಟಮಿ ಉತ್ಸವ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಮಾಧ್ವನವಮಿ, ಮಾಧ್ವ ಜಯಂತಿ, ಗೀತ ಜಯಂತಿ, ವಿಠಲಪಿಂಡಿ ಉತ್ಸವ, ಮೊಸರು ಕುಡ್ಕೆ ಹಬ್ಬ, ನವರಾತ್ರಿ ಮಹೋತ್ಸವ ಹಾಗೂ ತೆಪ್ಪೋತ್ಸವ, ಹೀಗೆ ಹಲವಾರು ಉತ್ಸವಗಳನ್ನು ಉಡುಪಿಯಲ್ಲಿ ಪ್ರತಿ ವರ್ಷವೂ ಆಚರಿಸ್ತಾ ಬಂದಿದ್ದಾರೆ. ಹಾಗೂ ಲಕ್ಷಾಂತರ ಭಕ್ತಾದಿಗಳು ಕೂಡ ಪ್ರತಿ ವರ್ಷವೂ ಈ ಎಲ್ಲಾ ಮಹೋತ್ಸವಗಳಲ್ಲಿ ಪಾಲ್ಗೊಂಡು ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದಕ್ಕೆ ಪಾತ್ರರಾಗ್ತಿದ್ದಾರೆ. ಉಡುಪಿಯ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಬೆಂಗಳೂರಿನಿಂದ 405 ಕಿಲೋಮೀಟರ್ ಹಾಗೂ ಮಂಗಳೂರಿನಿಂದ 56 ಕಿಲೋಮೀಟರ್ ಇದ್ದು, ಹಲವಾರು ಖಾಸಗಿ ಹಾಗೂ ಸರಕಾರಿ ಬಸ್ಗಳ ಉಚಿತ ವ್ಯವಸ್ಥೆಯ ಜೊತೆಗೆ ಈ ದೇವಸ್ಥಾನಕ್ಕೆ ಹಲವಾರು ರೈಲ್ವೆ ಸಂಚಾರಗಳು ಕೂಡ ಇದೆ. ಪ್ರಯಾಣದ ಯಾವುದೇ ಸಮಸ್ಯೆ ಇಲ್ಲದೆ ಲಕ್ಷಾಂತರ ಭಕ್ತಾದಿಗಳು ಪ್ರತಿ ವರ್ಷವೂ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹನ ಪಡಿತಾ ಬಂದಿದ್ದಾರೆ. ಹಾಗಾಗಿ ನಾವು ಕೂಡ ಪರಮಾತ್ಮನನ್ನು ನೋಡಿ ಅವನ ಅನುಗ್ರಹಕ್ಕೆ ಪಾತ್ರರಾಗಲು ಎಲ್ಲರೂ ಕೂಡ ಉಡುಪಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಹೋದಾಗ ರಾತ್ರಿ ಸಮಯ ಆದ ಕಾರಣ ತುಂಬಾನೇ ಕಡಿಮೆ ರಶ್ ಇತ್ತು. ಹಾಗಾಗಿ ನಮಗೆ ದೇವರ ದರ್ಶನ ಕೂಡ ತುಂಬಾನೇ ಚೆನ್ನಾಗಾಯ್ತು. ಜೊತೆಗೆ ನಾವು ಹೋದಾಗ ಕೃಷ್ಣ ಜನ್ಮಾಷ್ಟಮಿ ಸಮಯ ಕೂಡ ಇತ್ತು. ಹಾಗಾಗಿ ದೇವಸ್ಥಾನದ ಸುತ್ತ ದೀಪೋತ್ಸವ ಕೂಡ ಏರ್ಪಡಿಸಿದ್ರು. ನೋಡಕ್ಕೆ ತುಂಬಾನೇ ಸುಂದರವಾಗಿತ್ತು. ಸೊ ಹೇಗೆಲ್ಲ ಇತ್ತು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ನೋಡಿದ್ರಲ್ಲ ಉಡುಪಿಯ ಶ್ರೀಕೃಷ್ಣ ಪರಮಾತ್ಮನ ಮುದ್ದಾದ ಮೂರ್ತಿನ. ನಾವು ಕೂಡ ಪರಮಾತ್ಮನ ದರ್ಶನ ಆದ್ಮೇಲೆ ಹೊರಗಡೆ ಬಂದಾಗ ಬಹಳನೇ ಟೈಮ್ ಆಗಿತ್ತು. ಹಾಗಾಗಿ ನಾವು ಬಂದಂತ ಟಿಟಿಲೇ ಊಟನ ಪಾರ್ಸಲ್ ತಂದು ಅಲ್ಲೇ ಊಟ ಮಾಡಿ ನಾವು ಮುಂದೆ ಹೊರಟ್ವಿ. ಅಂಡ್ ನಮ್ಮ ಮುಂದಿನ ಡೆಸ್ಟಿನೇಷನ್ ಬಂದು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ. ಹಾಗಾಗಿ ಧರ್ಮಸ್ಥಳಕ್ಕೆ ಹೋದಂತ ಅನುಭವನ ನಾಳಿನ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂಡ್ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಉಡುಪಿಯ ಶ್ರೀ ಕೃಷ್ಣ ಪರಮಾತ್ಮ ನಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹಾಗಿದ್ರೆ ಮತ್ತೊಂದು ವಿಡಿಯೋಂದಿಗೆ ನಾಳೆ ಎಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ all of you take care. Thank you so very much. ಮತ್ತೆ ಸಿಗೋಣ. ನಮಸ್ಕಾರ.